ಪುರಾಣಿಕ್ ಸರ್, ನಿಮ್ಮಿಂದನೇ ಆರಂಭ ಮಾಡ್ತಾ ಇದ್ದೀನಿ. Uttara Kannada Lok Sabha ಕ್ಷೇತ್ರ ಅಂತ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಈ ಈ ಹಿಂದಿನ ಸ್ವಲ್ಪ ಹಿಸ್ಟ್ರಿಯನ್ನು ನಾವು ನೋಡ್ತಾ ಹೋಗೋದಾದ್ರೆ ಅನಂತಕುಮಾರ್ ಹೆಗಡೆ, ಅನಂತಕುಮಾರ್ ಹೆಗಡೆ, ಅನಂತಕುಮಾರ್ ಹೆಗಡೆ ಪರಿಸ್ಥಿತಿ ಬದಲಾಯಿತು. ಸ್ಥಳೀಯ ಮುಖಂಡರೇ ಈ ಬಾರಿ ಅನಂತಕುಮಾರ್ ಹೆಗಡೆ ಬೇಡ ಅನ್ನುವಂತಹ ಅಭಿಪ್ರಾಯವನ್ನು ಬಿಜೆಪಿ ನಾಯಕರು ಮಂಡಿಸ್ತಾರೆ. ರಾಜ್ಯ ಬಿಜೆಪಿ ಹೋಗುತ್ತೆ, ರಾಷ್ಟ್ರ ಬಿಜೆಪಿಯಲ್ಲಿ ನಿರ್ಧಾರವೇ ಬದಲಾಯಿತು. ಕಾಗೇರಿಯಲ್ಲಿ ಕಣದಲ್ಲಿದ್ದಾರೆ. ನಿಂಬಾಳ್ಕರ್ ಅಂತ ಸಂದರ್ಭದಲ್ಲಿ ಅಂಜಲಿ ನಿಂಬಾಳ್ಕರ್ ವೈದ್ಯೆ, ತಮ್ಮದೇ ಆದಂಥ ವರ್ಚಸ್ಸನ್ನ ಹೊಂದಿದ್ದಾರೆ. ಆರ್ ವಿ ದೇಶಪಾಂಡೆ ಅವರು ಅವ್ರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಡೆಫಿನೆಟ್ಲಿ ಒಂದು ಸ್ಟ್ರಾಟಜಿ ಇದ್ದೇ ಇರತ್ತೆ. ಸೊ ಸದ್ಯದ Uttara Kannada Lok Sabha ಕ್ಷೇತ್ರ ಅಂದಾಗ ನಿಮ್ಗೇನು ಕಾಣಿಸ್ತಿದೆ ಸರ್ ಮೇಲ್ನೋಟಕ್ಕೆ?
ನಾವು ಹಿಂದೆ ಚರ್ಚೆ ಮಾಡಿದ ಹಾಗೆ ಈ ಉತ್ತರ ಕನ್ನಡದ ಒಂದು ಕ್ಷೇತ್ರ ಅಂತಕ್ಕಂಥದ್ದು ಕಾಂಗ್ರೆಸ್ ಹೆಚ್ಚಿನ ಸ್ಥಾನಗಳನ್ನ ವಿಧಾನಸಭೆಯ ಚುನಾವಣೆಯಲ್ಲಿ ಗೆದ್ದಿದ್ರು ಸಹ ಒಂದು ಲೋಕಸಭೆಯ ದೃಷ್ಟಿಯಿಂದ ನೋಡೋದಾದ್ರೆ ಅದು ಬಿಜೆಪಿ ಒಂದು ಅಲೆ ಅಥವಾ ಪರವಾದ ಒಂದು ಇದನ್ನ ನಾವು ಟ್ರೆಂಡ್ ಅನ್ನ ಕಾಣ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಹಿಂದೆನೆ ಡಿಸ್ಕಸ್ ಮಾಡಿದ್ದೇವೆ. ಬಟ್ ಅನಂತಕುಮಾರ್ ಹೆಗ್ಡೆ ಅವರಿಗೆ ಕೊಡದೇ ಇರತಕ್ಕಂಥ ಕಾರಣ ಏನ್ತಕ್ಕಂಥದ್ದು ಇವತ್ತಿಗೂ ನಿಗೂಢವಾಗಿದೆ. ಅವರ ಭಾಷಾ ವೈಖರಿಯೋ, ಅವರ ಕಟ್ಟ ಹಿಂದುತ್ವವಾದ ಅಥವಾ ಇನ್ಯಾವುದೇ ರೀತಿಯ ಒಂದು ಆಕ್ರಮಣಕಾರಿಯಾದಂತಹ ಭಾಷೆ, ಬಾಡಿ ಲ್ಯಾಂಗ್ವೇಜ್ ಇವೆಲ್ಲವನ್ನು ನೋಡಿದಾಗ ಅವರಿಗೆ ಸೀಟ್ ಕೊಡದೇ ಇರೋದ್ ಕಾರಣ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ನಮ್ಮ ಊಹಾಪೋಹ ಅಷ್ಟೇ. ಬಟ್ ಅವರು ಬಿಜೆಪಿ ಏನು ಸ್ಟ್ರಾಟಜಿಸ್ಟ್ ಇದಾರಲ್ಲ, ಅವ್ರು ಸರ್ವೆ ಮಾಡಿದಾಗ ಎರಡು ಮೂರು ಸರ್ವೆಗಳಲ್ಲಿ ಅವ್ರನ್ನ ನಿಲ್ಲಿಸಿದ್ರೆ ಬಹುಶಃ ಸ್ವಲ್ಪ ಅದಕ್ಕೆ ಹಿಂದೇಟ್ ಆಗ್ಬೋದು ಅಂತಕ್ಕಂಥ ದೃಷ್ಟಿಯಿಂದ ಕೊಟ್ಟೆ. ಬಟ್ ಅವ್ರಿಗೆ ಆಪೋಸಿಟ್ ಆಗಿ ಕ್ಯಾಂಡಿಡೇಟ್ ಇರ್ತಕ್ಕಂಥವ್ರು ಇದಾರಲ್ಲ, ಯಾರು ನಿಂಬಾಳ್ಕರ್, ಅಂಜಲಿ ನಿಂಬಾಳ್ಕರ್ ಅವರು ಹೊರಗಿನವ್ರು ಆಗ್ತಾರೆ.
ಹ್ಮ್ ಹಾ ಹೌದು
ಸೊ ಅದರಿಂದ ಇವರು ಸ್ಥಳೀಯರಾಗ್ತಾರೆ. ಸೊ ಕಾಗೇರಿ ಅವರಿಗೆ ಒಂದು ರೀತಿನಲ್ಲಿ ಒಂದು ರೆಡಿಮೇಡ್ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಕ್ಕಿಂತ ಅವರ ವರ್ಚಸ್ಸು ಮತ್ತು ಅವರ ಕೊಡುಗೆ, ಬಟ್ ಅವರು ಅಲ್ಲೇ ಶಿರಸಿ ಚುನಾವಣೆಯಲ್ಲಿ ಅವರು ಸೋತಿದ್ದಾರೆ. ಸೊ ಈ ಮ ಈ ದೃಷ್ಟಿಯಲ್ಲಿ ನೋಡಿದಾದ್ರೆ ಇದೊಂದು ಕುತೂಹಲಕಾರಿಯಾದಂತಹ ಒಂದು ಲೋಕಸಭಾ ಚುನಾವಣೆ ಅಂತಕ್ಕಂಥದ್ದನ್ನ ಇವತ್ತಿನ ಒಂದು ಇದರಲ್ಲಿ ಹೇಳ್ಬೋದು ನಾವು. ಇನ್ನೊಂದು ದೃಷ್ಟಿಯಲ್ಲಿ ನೋಡೋದಾದ್ರೆ ಅಲ್ಲಿ ಇವರು ನಮ್ಮ ಶಿವರಾಮ ಹೆಬ್ಬಾರರ ಅವರ ನಡೆ ಯಾವ ಕಡೆ ಎಂತಕ್ಕಂತ ಒಂದು ಪ್ರಶ್ನೆಯನ್ನು ಹಾಕಿ ಕೊಟ್ರೆ ಬಹುಶಃ ಅರ್ಥ.
ಹೌದೌದು
ಅವರು ಒಂದ್ ಮಾತು ಹೇಳಿದ್ದಾರೆ ನಿನ್ನೆ ಮೊನ್ನೆ, ಏನ್ ಹೇಳಿದ್ದಾರೆ, ಈಗ ಒಂದು ಬಿಜೆಪಿ ಪರವಾದ ಅಲೆ ಇಲ್ಲ, ನಾನು ಯಾವುದೇ ರೀತಿಯಲ್ಲಿ ಭಾಗವಹಿಸ್ಲಿಕ್ಕೆ ಅಸಮರ್ಥ ಅಂದ್ರೆ ಅವ್ರದ್ದು ಏನಾಯ್ತು, already got one and half legs in Congress party. ಅವರು ಅವ್ರು ಏನೋ ಒಂದು ಕ್ವಿಡ್ ಪ್ರೋಕೋ ಏನೋ ಒಂದು ನಿರ್ದಿಷ್ಟವಾದ ಅನುಕೂಲಕ್ಕೋಸ್ಕರ ಕಾಂಗ್ರೆಸ್ ಸೇರುವುದಕ್ಕೆ ಕಾಯ್ತಾ ಇದ್ದಾರೆ. ಬಟ್ ಚುನಾವಣೆಯಲ್ಲಿ ಅವರ ಪಾತ್ರ ಗೌಣ ಆಗ್ತದೆ. ಅವರ ಒಂದು ಏನು ಬಿಜೆಪಿಯಿಂದ ಅವರು ಪಲಾಯನ ಮಾಡಿದ್ದಾರೆ, ಅವ್ರು ಆಗ್ಲೇ ಮೊದಲೇ ಪಲಾಯನ ಮಾಡಿ ಬಂದವರು. ಅದರಿಂದ ಅವ್ರಿಗೇನು ವ್ಯತ್ಯಾಸ ಕಾಣೋದಿಲ್ಲ. ಟ್ವಿಲ್ಡಮ್ ತುಳ್ಳಿ, ಅಧಿಕಾರಕ್ಕೋಸ್ಕರ ಅಲ್ಲಿ, ಅಧಿಕಾರಕ್ಕೋಸ್ಕರ ಇಲ್ಲಿ, ಅವರ ಬಿಜೆಪಿಯ ತತ್ವ ಸಿದ್ಧಾಂತಕ್ಕೆ ಇಲ್ಲ. ಆದ್ರೆ ಮೂರನೆಯದಾಗಿ ಅಂಜಲಿ ನಿಂಬಾಳ್ಕರ್ ಅವರು ಹೊರಗಿನವರು ಇರ್ತಕ್ಕಂಥ ದೃಷ್ಟಿಯಿಂದ ನೋಡೋದು, ಮತ್ತೆ ಕಾಂಗ್ರೆಸ್ಸಿನ ಪ್ರಚಾರದಲ್ಲಿ ಇರ್ತಕ್ಕಂಥ ಏನು ಅಂಶಗಳಿದೆ, ಪ್ರಧಾನವಾದ ಅಂಶಗಳು, ಅವು ಅಂಜಲಿ ನಿಂಬಾಳ್ಕರ್ಗೆ ಅಷ್ಟೊಂದು ಅನುಕೂಲಕರವಾಗಿಲ್ಲ. ಈ ದೃಷ್ಟಿಯಿಂದ ಕಾಗೇರಿಯವರಿಗೆ ಅದು ಒಂದು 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 ಟೈಟ್ ಫೈಟ್ ಆದ್ರೂ ಸಹ ಅಲ್ಲಿ ಒಂದು ರೀತಿಯಲ್ಲಿ ಬಿಜೆಪಿ ಅಲೆ, ಮೋದಿಯವರ ಒಂದು ಇಮೇಜು, ಮತ್ತೆ ಉತ್ತರ ಕನ್ನಡದ ಒಂದು ಹಿಂದುತ್ವವಾದಿ ಅಂತೀರೋ ಅಥವಾ ಒಂದು ರೀತಿಯಲ್ಲಿ ಒಂದು ಭಾರತದ ಒಂದು ಸಮಗ್ರತೆ, ಏಕತೆ, ಈ ಎಲ್ಲ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು, ಮತ್ತು ಸ್ಥಳೀಯವಾಗಿರ್ತಕ್ಕಂಥ ಒಂದು ಏನು ಒಂದು ಡಿವಿಷನ್ ಇದೆ ಅಥವಾ ಪೋಲರೈಸೇಷನ್ ಇದೆ, ಇವೆಲ್ಲವೂ ದೃಷ್ಟಿಯಿಂದ ಬಹುಶಃ ಬಿಜೆಪಿಗೆ ಒಂದು ರೀತಿಯಲ್ಲಿ ಹೆಚ್ಚಿನ ರೀತಿಯ ಒಲವು ಇರ್ತಕ್ಕಂಥದ್ದನ್ನ ಆಸ್ ಆನ್ ಟುಡೇ ನಾವು ಕಾಣ್ಬೋದು.
ಹ್ಮ್ ಹ್ಮ್
ಇನ್ನ ಮುಂದಿನ ದಿನಗಳಲ್ಲಿ ಅದು ಹೇಗೆ ಪರಿವರ್ತನೆ ಆಗುತ್ತೆ ಅಂತ. ಅದು ಕಾಂಗ್ರೆಸ್ ವೋಟ್ಸ್ ಮಾತ್ರ ಗ್ಯಾರಂಟಿ ಇದೆ.
ಓಕೆ ರೈಟ್
ಅದು ಮುಸ್ಲಿಂ ವೋಟ್ಸ್ ಆಗ್ಲಿ, ಒ ಬಿ ಸಿ ವೋಟ್ಸ್ ಆಗ್ಲಿ, ಗೊಲ್ಲರ ಓಟ್ ಆಗ್ಲಿ, ಒಕ್ಕಲಿಗರ ಓಟ್ ಆಗ್ಲಿ, ಅವುಗಳೆಲ್ಲ ಅವ್ರ ಜೊತೆಗಿದೆ.
ಹ್ಮ್
ಇಲ್ಲಿ ಒಕ್ಕಲಿಗರಿಗಿಂತ ಇಲ್ಲಿ ಮೋದಿ ಪರವಾದ, ಹಿಂದುತ್ವ ಪರವಾದ ಅಥವಾ ಬಿಜೆಪಿ ಪರವಾದ ಏನು ಮೋದಿಯವರ ಒಂದು ಆಶ್ವಾಸನೆ ಇದೆ ದೇಶಕ್ಕೋಸ್ಕರ, ಅದು ಬಹುಶಃ ಲಾಸ್ಟ್ ಮಿನಿಟ್ ಅಲ್ಲಿ ವರ್ಕೌಟ್ ಆಗಿ ಕಾಗೇರಿಯವರಿಗೆ ಯಶಸ್ಸನ್ನ ತಂದು ಕೊಡ್ಬೋದು. ಮತ್ತೆ ಕಾಗೇರಿಯವರನ್ನು ವಿರೋಧ ಮಾಡ್ತಕ್ಕಂಥವ್ರು ಸಹ ಅಷ್ಟು ತೀವ್ರವಾಗಿ ಅವ್ರನ್ನ ವಿರೋಧಿಸ್ತಾ ಇಲ್ಲ. ಅಲ್ಲಿ ಎಷ್ಟೇ ವೈಮನಸ್ಸಿದ್ರು ಕೊನೆ ಗಳಿಗೆನಲ್ಲಿ ಅವರು ಅಲ್ಲಿ ಈಶ್ವರಪ್ಪ ನಂತರ ಹೆಗ್ಗಡೆ ಅವರು ಪ್ರತಿಭಟನೆ ಮಾಡಿಲ್ಲ ಅಥವಾ ಒಂದು ರೀತಿಯಲ್ಲಿ ಡಿಸೆಂಟ್ ಏನು ಭಿನ್ನಮತವನ್ನು ಸೂಚಿಸಿಲ್ಲ.
ಹ್ಮ್
ಇದೆಲ್ಲ ಒಳ್ಳೆಯ ಸೂಚನೆ ಇರ್ತಕ್ಕಂಥದ್ದು ಕಾಗೇರಿ ಅವರ ಅನುಕೂಲ ಇದೆ.
ರೈಟ್ ಹ್ಮ್
ನಿಂಬಾಳ್ಕರ್ ಅವರ ಬಗ್ಗೆ ಪ್ರಚಾರ ಅಷ್ಟು ಸಾಲದು, ಕಾಂಗ್ರೆಸ್ ಅಲ್ಲಿ ಇನ್ನೂ ಬಹಳ ಶ್ರಮ ಪಡಬೇಕು ಅಂತಕ್ಕಂಥದ್ದು ನನ್ನ ಆಸ್ ಆನ್ ಟುಡೇ ನನ್ನ ಅಭಿಪ್ರಾಯ.
ಹ್ಮ್ ರೈಟ್ ಸರ್, ಮಾತಾಡ್ತೀನಿ ನಿಮ್ಮ ಜೊತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.